ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ನೋಡಿ, ಇದು ಯಾರಿಗೆ ಈ ಆನೆ ಗೊತ್ತು ಕಮೆಂಟ್ ಮಾಡಿ. ಇದು ಹೆಸರಾಂತ ಕಲೀಂ. ನಮ್ಮ ಕರ್ನಾಟಕದಲ್ಲಿ ಅಭಿಮನ್ಯು ಹೇಗೋ ಹಾಗೆ ತಮಿಳುನಾಡಿನಲ್ಲಿ ಈ ಕಲೀಂ ಹೆಸರಾಂತ ಸುಪ್ರಸಿದ್ಧ ಆನೆ. ಯಾಕೆಂದರೆ ಅಭಿಮನ್ಯು ಏನು ಕೆಲಸ ಮಾಡ್ತಾನೋ ಅದೇ ಕೆಲಸ ಮಾಡ್ತಾನೆ ಈ ಕಲೀಂ. ಈ ಕಲೀಮ್ಗಿರೋ ತಾಕತ್ತು ಎಷ್ಟು ಅಂದರೆ ಸೇಮ್ ಅಭಿಮನ್ಯುನೇ. ಈ ಕಲೀಮ್ನ 1972ರಲ್ಲಿ ಸತ್ಯಮಂಗಲ ಫಾರೆಸ್ಟ್ ಇಡ್ತಾರೆ. ನಂಬರ್ 1 ಕುಮ್ಕಿ ಆನೆ ಇನ್ ತಮಿಳುನಾಡು. ತಮಿಳುನಾಡು, ಕೇರಳ, ಆಂಧ್ರ ಸುತ್ತಮುತ್ತ ಎಲ್ಲೇ ಕ್ಯಾಪ್ಚರಿಂಗ್ ಇದ್ದರೂ ಈ ಕಲೀಮ್ನ ಯೂಸ್ ಮಾಡ್ಕೊತಾರೆ. ಸದ್ಯ ಈ ಕಲೀಮ್ಗೆ ಈಗ 61 ವರ್ಷ ಆಗಿದೆ. ಕಲೀಮ್ಗೆ ಈಗ 61 ವರ್ಷ ಏಜ್ ಆಗಿರೋದ್ರಿಂದ ಬಳಸ್ಕೊತಾರೆ, ಆದರೆ ಜಾಸ್ತಿ ಯೂಸ್ ಮಾಡ್ತಿಲ್ಲ ಈ ಆನೆನ ಸದ್ಯಕ್ಕೆ. ನಮ್ಮ ಅಭಿಮನ್ಯು ಹೇಗೆ ಕೆಲಸ ಮಾಡ್ತಾನೋ ಅದೇ ರೀತಿ ಕೆಲಸ ಮಾಡ್ತಾನೆ ಈ ಕಲೀಂ. ನಂಬರ್ 1 ಕುಮ್ಕಿ ಆನೆ. ಇಂಥ ಆನೆಗಳು ಅಭಿಮನ್ಯು ಜೊತೆ ಒಟ್ಟಿಗೆ ಸೇರ್ಬಿಟ್ರೆ ಅಲ್ಲೋಲ ಕಲ್ಲೋಲ. ತಮಿಳುನಾಡಿನಲ್ಲಿ ಎಷ್ಟೋ ಪುಂಡಾನೆಗಳನ್ನ ಹೆಡೆಮುರಿ ಕಟ್ಟಿರುವಂತಹ ಈ ಕಲೀಂ, 5,500 ಕೆಜಿ ಇರುವ ಈ ಕಲೀಂ ಅಲ್ಲಿನ ಜನಗಳಿಗೆ ತುಂಬ ಪ್ರೀತಿ. ನಮ್ಮ ಅಭಿಮನ್ಯು ಹೇಗೆ ಇಷ್ಟಪಡ್ತೀವೋ ಹಾಗೆ ಅಲ್ಲಿಯ ಜನ ಈ ಕಲೀಮ್ನ ತುಂಬ ಇಷ್ಟಪಡ್ತಾರೆ. ಎಂತೆಂಥ ದೈತ್ಯ ಆನೆಗಳನ್ನು ಪಳಗಿಸಿರುವ ಈ ಕಲೀಂ ಎಲ್ಲರಿಗೂ ಇಷ್ಟ.